പതിനെട്ടാം തൃപ്പടി ശരണം പൊന്നയ്യപ്പ, ശരണം പൊന്നയ്യപ്പ. അജ്ഞാനനാശനം.
ಓಂ ಶ್ರೀ ಸ್ವಾಮಿಯೇ ಶರಣಮಯ್ಯಪ್ಪ. ಸ್ವಾಮಿ ಶರಣಂ. ಎಲ್ಲರಿಗೂ ಅಯ್ಯಪ್ಪ ಸ್ವಾಮಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನವೆಂಬರ್ ತಿಂಗಳು ಬಂದರೆ ನಮಗೆ ಮೊದಲು ನೆನಪಾಗುವುದು ಶಬರಿಮಲೆಯ ಅಯ್ಯಪ್ಪ ಸ್ವಾಮಿ. ಇನ್ನೇನು ಕೆಲವು ದಿನಗಳಲ್ಲಿ ಕಾರ್ತಿಕ ಮಾಸ ಆರಂಭ. ಸ್ವಾಮಿಗೂ ಇನ್ನೇನು ಬೆಟ್ಟಗಳನ್ನು ಹತ್ತಿ ಸನ್ನಿಧಾನಕ್ಕೆ ಎಂಟ್ರಿ ಕೊಟ್ಟ ಮೇಲೆ ನಮಗೆ ಮೊದಲಿಗೆ ಮುಂದೆ ಕಾಣುವುದು ಅಯ್ಯಪ್ಪ ಸ್ವಾಮಿಯ ಶ್ರೇಷ್ಠವಾದಂಥ ಚಿನ್ನದ ಹದಿನೆಂಟು ಮೆಟ್ಟಿಲುಗಳು. ಬನ್ನಿ, ಶಬರಿಮಲೆಯ ಹದಿನೆಂಟು ಮೆಟ್ಟಿಲುಗಳ ಮಹತ್ವವನ್ನು ನಾನಿಮ್ಮ ಮುಂದೆ ತಿಳಿಸಿಕೊಡ್ತಾ ಇದ್ದೇನೆ. ಪುರಾಣಗಳ ಪ್ರಕಾರ ಹದಿನೆಂಟು ಎಂಬ ಸಂಖ್ಯೆ ಬಹಳ ಪ್ರಾಮುಖ್ಯತೆ ಇದೆ. ಅಯ್ಯಪ್ಪ ಸ್ವಾಮಿಯ ದರ್ಶನ ಪಡೆಯಲು ಆ ಹದಿನೆಂಟು ಪಡಿಗಳನ್ನು ಏರುತ್ತಾರೆ. ಕಠಿಣವಾದ ಒಂದು ಮಂಡಲ ಕಾಲ ಮಾಲೆ ಧರಿಸಿ ವ್ರತ ಮಾಡಿ ಇರುಮುಡಿ ಕಟ್ಟಿಕೊಂಡವರಿಗೆ ಮಾತ್ರ ಪಡಿಗಳನ್ನು ಏರುವ ಅವಕಾಶ ಇರುತ್ತವೆ. ಸಾಮಾನ್ಯ ವ್ಯಕ್ತಿಗಳು ಮೆಟ್ಟಿಲುಗಳನ್ನು ಹತ್ತೋಕೆ ಅರ್ಹತೆ ಹೊಂದಿರುವುದಿಲ್ಲ. ಈ ಮೆಟ್ಟಿಲುಗಳನ್ನು ಪರಶುರಾಮರೇ ನಿರ್ಮಿಸಿದ್ದಾರೆ. ಇವುಗಳ ಮೇಲಿನಿಂದಾಗಲೇ ಅಯ್ಯಪ್ಪ ಸ್ವಾಮಿ ಆಲಯದೊಳಗೆ ಪ್ರವೇಶಿಸಿದ್ದಾರೆ. ಅದಕ್ಕಾಗಿ ಈ ಮೆಟ್ಟಿಲುಗಳು ಬಹಳ ಪವಿತ್ರವಾದದ್ದು. ಪಡಿ ಮೆಟ್ಟಿಲುಗಳಿಗೂ ಒಂದೊಂದು ಅಧಿದೇವತೆ ಇರುತ್ತಾರೆ. ಆಲಯದಲ್ಲಿ ಅಯ್ಯಪ್ಪ ಸ್ವಾಮಿ ನೆಲೆ ನಿಂತಿರುವುದರಿಂದ ಹದಿನೆಂಟು ವಾಕ್ಯಗಳು ಮೊಳಗಿದ್ದಾವಂತೆ. ಅಯ್ಯಪ್ಪ ಸ್ವಾಮಿ ಹದಿನೆಂಟು ಆಯುಧಗಳ ಪ್ರಯೋಗದಲ್ಲಿ ಪ್ರವೀಣರೆಂದು ಹದಿನೆಂಟು ಮೆಟ್ಟಿಲುಗಳು ಉಲ್ಲೇಖಿಸಲಾಗಿದೆ. ಭಕ್ತರು ಪವಿತ್ರವಾದ ಹದಿನೆಂಟು ಮೆಟ್ಟಿಲುಗಳು ಏರುವ ಮುಂಚೆ ಕಾಯಿಯನ್ನು ಒಡೆದು ಏರುತ್ತಾರೆ. ಮೊದಲು ಐದು ಮೆಟ್ಟಿಲುಗಳು ತಮ್ಮ ಪಂಚೇಂದ್ರಿಯಗಳನ್ನು ಅಂದರೆ ಕಣ್ಣು, ಮೂಗು, ಕಿವಿ, ಬಾಯಿ ಮತ್ತು ಸ್ಪರ್ಶವನ್ನು ಪ್ರತಿನಿಧಿಸುತ್ತದೆ. ನಂತರ ಎಂಟು ಮೆಟ್ಟಿಲುಗಳು ಅಸ್ಪರಾಗಗಳಾದ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ಅಸೂಯೆ ಮತ್ತು ಮೂರ್ಖತ್ವವನ್ನು ಪ್ರತಿಬಿಂಬಿಸುತ್ತದೆ. ಹಿಂದಿನ ಮೂರು ಮೆಟ್ಟಿಲುಗಳು ತ್ರಿಗುಣಗಳಾದ ಸತ್ವ, ರಾಜಸ ಮತ್ತು ತಾಮಸಗಳನ್ನು ಪ್ರತಿಬಿಂಬಿಸುತ್ತದೆ. ಇನ್ನು ಕೊನೆಯ ಎರಡು ಮೆಟ್ಟಿಲುಗಳು ವಿದ್ಯೆ ಹಾಗೂ ಅವಿದ್ಯೆಗಳನ್ನು ಸೂಚಿಸುತ್ತವೆ. ಈ ಹದಿನೆಂಟು ಮೆಟ್ಟಿಲುಗಳು ಏರುವುದರಿಂದ ಪ್ರಪಂಚಕ ಬಂಧನಗಳಿಂದ ಕಳಚಿಕೊಂಡು ಸರ್ವಶಕ್ತಿಯಾದ ಹರಿಹರ ಪುತ್ರನಿಗೆ ಹತ್ತಿರವಾಗುತ್ತೇವೆ ಎಂದು ಇವು ಸೂಚಿಸುತ್ತವೆ. ಹದಿನೆಂಟು ಮೆಟ್ಟಿಲುಗಳು ದಾಟಿದ ನಂತರ ನಮಗೆ ಕಾಣುವುದು ಗುಡಿಯ ಮುಂಭಾಗದಲ್ಲಿ ತತ್ವಮಸಿ ಎಂಬ ವಾಕ್ಯ. ಏನು ಇದು ತತ್ವಮಸಿ? ಎಲ್ಲವನ್ನೂ ನೀನೇ, ನಾನೇ ನೀನು, ನೀನೇ ನಾನು ಎಂಬುದೇ ಈ ತತ್ವಮಸಿ ವಾಕ್ಯ. ಹದಿನೆಂಟು ಸಲ ಹದಿನೆಂಟು ಮೆಟ್ಟಿಲುಗಳ ಹತ್ತು ಹತ್ತುತ್ತಾರೋ ಅವರು ತೆಂಗಿನ ಗಿಡವನ್ನು ಈ ಶಬರಿಮಲೆಯಲ್ಲಿ ನೆಡುತ್ತಾರೆ. ಇಲ್ಲಿನ ಸಂಪ್ರದಾಯ ಇದು. ಅಯ್ಯಪ್ಪ ಸ್ವಾಮಿಯ ಹದಿನೆಂಟು ಮೆಟ್ಟಿಲುಗಳ ಮಹತ್ವ. ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಂಗ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸ್ವಾಮಿ ಶರಣಂ, ಸ್ವಾಮಿ ಶರಣಮಯ್ಯಪ್ಪ.